ಭಾರತಕ್ಕೆ ಭವ್ಯ ಪರಂಪರೆ ಇದೆ. ಅದು ಇತಿಹಾಸದ ಎಲ್ಲ ಆಗುಹೋಗುಗಳನ್ನು ಅಥವಾ ಇಡೀ ನಮ್ಮ ಭಾರತದ ಪರಂಪರೆಯನ್ನು ವಿಮರ್ಶೆ ಮಾಡಿದಾಗ ಭಾರತವನ್ನು ಜಗದ್ಗುರುವಿನ ಸ್ಥಾನದಲ್ಲಿ ಇಡೀ ಪ್ರಪಂಚ ನೋಡ್ತಾ ಇದೆ. ಯಾಕಾಗಿ ಭಾರತವನ್ನು ಜಗದ್ಗುರು ಸ್ಥಾನದಲ್ಲಿ ನೋಡ್ತಾ ಇದೆ ಅಂದರೆ ಅದು ಕೇವಲ ಎರಡೇ ಕಾರ್ಯಕ್ರಮಗಳಿಂದಾಗಿ. ಒಂದು ಆಧ್ಯಾತ್ಮಿಕ ಸಂಪತ್ತು, ಇನ್ನೊಂದು ಸಾಂಸ್ಕೃತಿಕ ನೆಲೆಗಳು. ಈ ಎರಡರಿಂದಾಗಿ ಭಾರತವನ್ನು ಜಗದ್ಗುರು ಅಂತ ಕರೀತಕ್ಕಂಥ ವ್ಯವಸ್ಥೆಗೆ ಕಾರಣವಾಗಿರ್ತಕ್ಕಂಥದ್ದು. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಂಪತ್ತಿನ ಭವ್ಯತೆ, ನವ್ಯತೆ, ಶ್ರೇಷ್ಠತೆಯನ್ನು ಈ ಪರಂಪರೆಯಿಂದ ನೋಡಿಕೊಂಡು ಬಂದಿರತಕ್ಕಂಥ ಈ ದೇಶ ಇಂತಹ ಒಂದು ಮಹತ್ತರವಾಗಿರ್ತಕ್ಕಂಥ ಯಾಗದ ಕಾರ್ಯಕ್ರಮಗಳು, ತತ್ಸಂಬಂಧವಾಗಿರ್ತಕ್ಕಂಥ ಎಲ್ಲ ಧಾರ್ಮಿಕ ಆಚರಣೆಗಳು ಇಲ್ಲಿ ಸಂಪ್ರದಾಯಬದ್ಧವಾಗಿ, ಶಾಸ್ತ್ರಬದ್ಧವಾಗಿ ಮತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ಈ ಭೂಮಿ ಅವಕಾಶ ಮಾಡಿಕೊಟ್ಟಿದ್ದರ ಪರಿಣಾಮವಾಗಿ ಇಲ್ಲಿ ಅಂತಹ ಎಲ್ಲ ಯಾಗ ಯಜ್ಞಾದಿಗಳು, ಹೋಮ ಹವನಗಳು, ಸತ್ಸಂಗಗಳು, ಸಚ್ಚಿಂತನೆಗಳು, ಭಜನೆಗಳು, ಹತ್ತು ಹಲವು ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಿತ್ಯವೂ ಕೂಡ ನಡ್ಕೊಂಡು ಬರ್ತಾ ಇರುವುದರಿಂದಾಗಿ ಭಾರತದಲ್ಲಿ ಕ್ಷೇಮ, ನೆಮ್ಮದಿ, ಸೌಹಾರ್ದತೆ, ಪ್ರೀತಿ, ಆದರ, ಅಭಿಮಾನ, ಸಂಪ್ರದಾಯಗಳು ಎಲ್ಲ ಧರ್ಮಗಳಿಗೆ ಅವರವರ ಅನುಗುಣವಾಗಿ ಬದುಕನ್ನು ನಡೆಸುವುದಕ್ಕೆ ಸಾಧ್ಯವಾಗತಕ್ಕಂಥ ವಾತಾವರಣವನ್ನು ಕೊಡುವಂಥ ವ್ಯವಸ್ಥೆ ಆಗಿದ್ದಿದ್ರೆ ಅದು ಪರಮಾತ್ಮನಿಂದ ಒದಗಿ ಬಂದಿರತಕ್ಕಂಥ ಮಹಾಪ್ರಸಾದ. ಈ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿದ್ದರ ಪರಿಣಾಮವಾಗಿ ಪರಮಾತ್ಮ ಲೋಕಕ್ಕೆ ಅನುಗ್ರಹಿಸಿರ್ತಕ್ಕಂಥ ಪ್ರಸಾದ. ಎರಡನೇದು, ಶತಚಂಡಿ ಯಾಗದಲ್ಲಿ ಮಾಡಿರ್ತಕ್ಕಂಥ ಈ ಯಾಗದಲ್ಲಿ ಅಥವಾ ಎರಡೂ ಯಾಗದಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಆಯಾ ದೇವತೆಗೆ ಅನುಗುಣವಾಗಿ ಅಲ್ಲಿ ಪೂರ್ಣಾಹುತಿಯ ಕಾರ್ಯಕ್ರಮವಾಗ್ತದೆ. ಶತಚಂಡಿ ಯಾಗದಲ್ಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ವಿವಿಧ ವಸ್ತುಗಳನ್ನು, ವಿವಿಧ ದ್ರವ್ಯಗಳನ್ನು ದೇವರಿಗೆ ಸಮರ್ಪಣೆ ಆಯಿತು. ಅದೇ ರೀತಿಯಾಗಿ ಸೋಮಯಾಗಕ್ಕೂ ಕೂಡ ಯಾವ ರೀತಿಯಾಗಿ ಶಾಸ್ತ್ರ ಹೇಳ್ತದೋ ಆ ಪ್ರಕಾರವಾಗಿ ಲಕ್ಷ್ಮೀನಾರಾಯಣ ಶರ್ಮರ ಮುಖಾಂತರವಾಗಿ ಆ ಯಾಗದಲ್ಲಿ ಪೂರ್ಣಾಹುತಿಯನ್ನು ಕಾಡ್ತಕ್ಕಂಥ ವ್ಯವಸ್ಥೆಯೂ ಕೂಡ ಆಯಿತು. ಇದೆಲ್ಲವೂ ಕೂಡ ಏನನ್ನು ಸೂಚಿಸ್ತದೆ ಮನುಷ್ಯನಿಗೆ, ಬದುಕಿನ ಬದುಕಿಗೆ ಏನನ್ನು ಕೊಡ್ತದೆ ಅಂದರೆ, ಬಹಳಷ್ಟು ಜನ ಬಹಳ ಬೇರೆ ರೀತಿಯಲ್ಲಿ ಇದನ್ನು ವ್ಯಾಖ್ಯಾನ ಮಾಡ್ತಾರೆ. ಇದರಲ್ಲಿ ಹೋಮಕ್ಕೆ ತುಂಬ ಸಾವಿರಾರು ಲೀಟರ್ ತುಪ್ಪವನ್ನು ಸುರಿದ್ರು, ಅದಕ್ಕೆ ಆ ದ್ರವ್ಯ ಉಪಯೋಗಿಸಿದ್ರು, ಈ ದ್ರವ್ಯ ಉಪಯೋಗಿಸಿದ್ರು ಅಂತ. ಇದು ಎಲ್ಲವೂ ಕೂಡ ಉಪಯೋಗಿಸುವುದರಿಂದ ಆಗತಕ್ಕಂಥ ಪರಿಣಾಮ ಏನು ಅಂದರೆ, ಪ್ರಕೃತಿಯನ್ನು ಶುದ್ಧಿಗೊಳಿಸುವಂತಹ ಮಹತ್ಕಾರ್ಯವನ್ನ ಈ ಯಾಗಗಳಿಂದ, ಹೋಮ ಹವನಗಳಿಂದ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತಕ್ಕಂಥದ್ದು. ದೇವರಿಗೆ ಹೋಮಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣಾಹುತಿಗೆ ನಾವು ಏನನ್ನ ದ್ರವ್ಯಗಳನ್ನು ಉಪಯೋಗಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವೋ, ಅದೇ ರೀತಿಯಾಗಿ ನಮ್ಮ ಜೀವನ ಯಜ್ಞ ಅಂತಕ್ಕಂಥ ಈ ಜೀವನದ ಯಜ್ಞೆಯಲ್ಲಿ ಒಳಗಿರುವ ಅಂತಃಸತ್ವದಲ್ಲಿ ದೇದೀಪ್ಯಮಾನ ಬೆಳತಾ ಇರ್ತಕ್ಕಂಥ ಆ ಒಂದು ಅಗ್ನಿಗೆ ನಮ್ಮಲ್ಲಿರ್ತಕ್ಕಂಥ ರಾಗದ್ವೇಷಗಳನ್ನು, ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಗಳನ್ನು, ಅದರಲ್ಲಿರ್ತಕ್ಕಂಥ ಕೋಪ, ತಾಪ, ದುಃಖ, ದುಮ್ಮಾನಗಳನ್ನು, ಶತ್ರುತ್ವವನ್ನು ಅಲ್ಲಿ ಪೂರ್ಣಾಹುತಿಗೆ ಹೇಗೆ ನಾವು ಅಲ್ಲಿ ವ್ಯವಸ್ಥೆಯನ್ನು ಮಾಡ್ತೇವೋ ಹಾಗೆ ಇಲ್ಲಿ ಒಳಗಿರುವ ಅಗ್ನಿಗೆ ಅದನ್ನು ಸಮರ್ಪಣೆಯನ್ನು ಮಾಡಿಕೊಂಡು ಅಲ್ಲಿ ಚೈತನ್ಯಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಹೇಗೆ ಪಡಿತೇವೋ, ದೇವರಿಗೆ ಸಮರ್ಪಣೆ ಮಾಡಿ ಪ್ರಸಾದ ಸ್ವೀಕರಿಸ್ತೀವೋ, ಅಂತರಂಗದಲ್ಲಿರ್ತಕ್ಕಂಥ ಅಗ್ನಿಯ ಜೊತೆಯಲ್ಲಿ ನಮ್ಮ ಅನುಸಂಧಾನವನ್ನು ಮಾಡಿಕೊಂಡು ನಾವು ಒಳಗೂ ಶುದ್ಧರಾಗಬೇಕು, ಹೊರಗೂ ಶುದ್ಧವಾಗಬೇಕು, ಬದುಕು ಸಾರ್ಥಕವಾಗಬೇಕು, ಜೀವನ ನಿದರ್ಶನವಾಗಬೇಕು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಜೀವನದಲ್ಲಿ ಇಂತಹ ಮಹತ್ಕಾರ್ಯದಲ್ಲಿ ತೊಡಗಿಸಿಕೊಂಡು ಸಾರ್ಥಕ ಮಾಡಿಕೊಳ್ತಕ್ಕಂಥ ಒಂದು ಮಹಾ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಮಸ್ತ ಭಕ್ತರಿಗೆ ಪ್ರತ್ಯಂಗಿರ ದೇವಿ, ಆರಾಧ್ಯ ದೇವತೆ, ಜಗದ್ಗುರು ನಿರಂತರವಾಗಿ ಉತ್ತರೋತ್ತರವಾಗಿರ್ತಕ್ಕಂಥ ಶ್ರೇಯಸ್ಸನ್ನು, ಸನ್ಮಂಗಳವನ್ನು, ಆಯುರಾರೋಗ್ಯ ಭಾಗ್ಯಾದಿ ಸಕಲ ಸೌಭಾಗ್ಯವನ್ನು ಅನವರ್ತವೂ ಅನುಗ್ರಹಿಸಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಶುಭಾಶೀರ್ವಾದಗಳನ್ನು ತಿಳಿಸ್ತಾ, ಈ ಒಂದು ಪ್ರತ್ಯಂಗಿರಿ ದೇವಾಲಯ ಮತ್ತು ದೇವಸ್ಥಾನವನ್ನು ಆ ತಾಯಿಯ ಪ್ರೇರಣಾನುಸಾರವಾಗಿ ಯಾವುದೋ ಮಹಾನದಿಯಲ್ಲಿ ಸಿಕ್ಕಿರ್ತಕ್ಕಂಥ ವಿಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ತಾಯಿ ಕೊಟ್ಟ ಪ್ರೇರಣೆಯಂತೆ ಸುಪ್ರೀತ್ ಮತ್ತು ಅವರ ಕುಟುಂಬದವರು ಆ ತಾಯಿಯನ್ನು ಶಾಸ್ತ್ರೋಕ್ತವಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಮಾಡಿರ್ತಕ್ಕಂಥ ಸೇವೆ, ಅವರು ನಡೆಸ್ತಾ ಇರ್ತಕ್ಕಂಥ ಪೂಜಾ ಕೈಂಕರ್ಯಗಳಿಂದ ಆ ಪ್ರತ್ಯಂಗಿರಾ ದೇವಿ ಸದಾ ಸಂತುಷ್ಟಳಾಗಲಿ. ಅವಳು ಸಂತುಷ್ಟಳಾದರೆ ಲೋಕ ಸಂತುಷ್ಟವಾಗಿರ್ತದೆ, ಜನಜೀವನ ಸಂತುಷ್ಟವಾಗಿರ್ತದೆ, ಬದುಕು ಪರಿಪೂರ್ಣವಾಗ್ತದೆ, ಜೀವನ ಉಜ್ಜೀವನ ಮಾಡುವಂಥ ಭಾಗ್ಯವನ್ನು ಪಡೆಯುವುದಕ್ಕೆ ಸಾಧ್ಯವಾಗ್ತದೆ. ಅಂತಹ ಮಹತ್ ಕಾರ್ಯವನ್ನು ನಡೆಸ್ತಾ ಇರ್ತಕ್ಕಂಥ ಸುಪ್ರೀತ್ ಮತ್ತು ಅವರ ಕುಟುಂಬದವರಿಗೆ ಆಯುಷ್ವಂತರಾಗಿ, ಯಶೋವಂತರಾಗಿ, ಕೀರ್ತಿವಂತರಾಗಿ ಬಾಳುವಂಥ ಮಹಾಭಾಗ್ಯವನ್ನು ಅವರು ನಡೆಸ್ತಾ ಇರ್ತಕ್ಕಂಥ ಎಲ್ಲ ಸೇವೆಗಳಿಂದ ಮಹಾತಾಯಿ ಅನವರತೂ ಅವನಿಗೆ ಅನುಗ್ರಹಿಸಿಕೊಟ್ಟು ಅವರಿಗೆ ಶ್ರೀರಕ್ಷೆಯನ್ನು ಅನುಗ್ರಹಿಸಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹೃದಯ ತುಂಬಿ ಆಶೀರ್ವಾದ ಮಾಡ್ತೇವೆ. ಜೊತೆಗೆ ಇಂತಹ ಮಹತ್ ಕಾರ್ಯದಲ್ಲಿ ನಾವು ಕೂಡ ಬಂದು ಭಾಗವಹಿಸಿ ತಾಯಿಯ ದರ್ಶನ ಪಡೆದು ಈ ಮಹತ್ ಕಾರ್ಯ ತೊಡಗಿಸಿ ಪುಣ್ಯವನ್ನು ಇನ್ನಷ್ಟು ಸಮೃದ್ಧಿಗೊಳಿಸುವಂತಹ ಅವಕಾಶವನ್ನು ಕೊಟ್ಟಂಥ ತಾಯಿಗೆ ನಮ್ಮ ಕೃತಜ್ಞತಾಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಲೋಕಕ್ಕೆ ಮಂಗಳವನ್ನು ಪ್ರಾರ್ಥಿಸಿ ತಮಗೆಲ್ಲರಿಗೂ ಶುಭವನ್ನು ಹಾರೈಸಿ ವಿರಮಿಸ್ತಾ ಇದ್ದೇವೆ. ನಮಸ್ಕಾರ.
ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನದಲ್ಲಿ ಜಗನ್ಮಾತೆ ಪ್ರೇರಣೆಯಂತೆ ಬಹಳ ವಿಶೇಷವಾಗಿರುವಂತಹ ಷೋಡಶಿ ಸೋಮಯಾಗವನ್ನು ಅದೇ ರೀತಿ ಶತಚಂಡಿಕಾ ಮಹಾಯಜ್ಞವನ್ನು ನಿರ್ವಿಘ್ನವಾಗಿ ಕಳೆದ ಚೈತ್ರ ಮಾಸದ ಶುದ್ಧ ಏಕಾದಶಿಯಿಂದ ಪ್ರಾರಂಭಗೊಂಡು ಇವತ್ತು 14ನೇ ತಾರೀಕು ತನಕ ಎರಡು ಮಹಾಯಜ್ಞಗಳು, ಒಂದು ಶ್ರೌತ ಮಹಾಯಾಗ, ಇನ್ನೊಂದು ಸ್ಮಾರ್ತ ಮಹಾಯಾಗ, ಬಹಳ ವಿಶೇಷವಾಗಿ ನಿರ್ವಿಘ್ನವಾಗಿ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಸಾಂಗೋಪಾಂಗವಾಗಿ ಅಮ್ಮನವರ ಅನುಗ್ರಹದಿಂದ ಇವತ್ತು ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಇಂಥ ಒಂದು ಪುಣ್ಯಕಾಲದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀಯುತ ಭೀಮೇಶ್ವರ ಜೋಶಿ ಗುರುಗಳು ಇವತ್ತು ನಮ್ಮ ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ಬಂದಿರೋದು ನಮಗೆ ಅತ್ಯಂತ ಸಂತೋಷ ಮತ್ತು ನಮಗೆ ಆಜನ್ಮ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಈ ಕಲಿಯುಗದಲ್ಲಿ ಅಸಾಧ್ಯವಾಗಿರುವಂತಹ ಯಾಗ ಯಜ್ಞಗಳನ್ನು ಆಚರಿಸಿ ನಮ್ಮ ಸನಾತನ ಧರ್ಮದ ಪರಂಪರೆಯನ್ನು ಉಳಿಸ್ತಾ ಇರುವಂತಹ ವಾಜಪೇಯಿ ಅಂತಹ ಮಹಾಯಜ್ಞವನ್ನು ಆಚರಿಸಿರುವಂತಹ ವೇದಬ್ರಹ್ಮಶ್ರೀ ಲಕ್ಷ್ಮೀನಾರಾಯಣ ಶರ್ಮಾ ವಾಜಪೇಯಿಜಿಗಳು ಕೂಡ ಈ ಮಹಾಯಾಗದ ಯಾಜಮಾತ್ಮವನ್ನು ಉಳಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಅದೇ ಪ್ರಕಾರವಾಗಿ ಇಡೀ ದೇಶಾದ್ಯಂತ ಹೆಸರುವಾಸಿಯಾಗಿರುವಂತಹ ಸಂಸ್ಕೃತ ಗ್ರಾಮ ಮತ್ತೂರಿನ ವೇದಬ್ರಹ್ಮಶ್ರೀ ಕೇಶವ ಅವಧಾನಿಗಳು ಮತ್ತು ಅವರ ಋತ್ವಿಕ್ಕಣ ಈ ಒಂದು ಶಿವಮೊಗ್ಗ ಮಹಾಪ್ರತ್ಯಂಗಿರಾದೇವಿ ಸನ್ನಿಧಾನದಲ್ಲಿ ನಡೆದಂತಹ ಸೋಮಯಾಗ ಹಾಗೂ ಶತಚಂಡಿಕಾ ಮಹಾಯಾಗದ ಅಧ್ವರಾಗಿ ಭಾಳ ಅಚ್ಚುಕಟ್ಟಾಗಿ ವೇದೋಕ್ತವಾಗಿ ಈ ಒಂದು ಮಹಾಯಜ್ಞಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆಪಡ್ತೀನಿ. ಮತ್ತು ನಮ್ಮ ಶಿವಮೊಗ್ಗ ನಗರಕ್ಕೆ ಆಗಮಿಸಿದ ಎಲ್ಲ ಋತ್ವಿಗಣರಿಗೂ ಮತ್ತು ನಮ್ಮ ಬೆಂಗಳೂರಿನ ಬಂಡೆ ಮಹಾಕಾಳಿ ದೇವಸ್ಥಾನ ಬಹಳ ಪ್ರಸಿದ್ಧಿ ಹೊಂದಿರುವಂಥದ್ದು ಬ್ಯಾಂಗ್ಳೂರಲ್ಲಿ, ಆ ಕ್ಷೇತ್ರ ಧರ್ಮಾಧಿಕಾರಿಗಳು ಕೂಡ ಈ ಒಂದು ಪುಣ್ಯಕಾಲದಲ್ಲಿ ಆಗಮಿಸಿದರು. ಅದೇ ರೀತಿ ನಮ್ಮ ಮಾಗಡಿ ರೋಡ್ ಬ್ಯಾಂಗ್ಳೂರಲ್ಲಿ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಬಹಳ ಪ್ರಸಿದ್ಧಿ, ಒಂದು ಲಕ್ಷಾಂತರ ಜನ ಭಕ್ತಾದಿಗಳನ್ನು ಹೊಂದಿರುವಂಥ ಮಹಾಪುಣ್ಯಕ್ಷೇತ್ರ. ಹಾಗೆ ಹೊಸೂರು ಮಹಾಪ್ರತ್ಯಂಗರಾದೇವಿ ಸನ್ನಿಧಾನ, ಅದೇ ಸಪ್ತಗಿರಿ ಅಮ್ಮನವರ ಪರವಾಗಿ ಇವತ್ತು ಅವರ ಮಗನಾಗಿರುವಂಥ ಕುಮಾರ್ ಏಳುಮಲೈ ಸ್ವಾಮಿಯವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮಲ್ಲೇಶ್ವರಮಿನ ವಾರಾಹಿ ಅಮ್ಮನವರ ಕ್ಷೇತ್ರದ ಧರ್ಮದರ್ಶಿಗಳಾಗಿರುವಂಥವರು ಕೂಡ ಇವತ್ತು ಆಗಮಿಸಿದ್ದಾರೆ. ಈ ಒಂದು ಪುಣ್ಯಕಾಲದಲ್ಲಿ ಎಲ್ಲ ದೇವಾಲಯಗಳ, ಅದರಲ್ಲೂ ಶಕ್ತಿ ದೇವತೆಗಳ ಆರಾಧಕರಾಗಿರುವಂಥ ಎಲ್ಲರೂ ಕೂಡ ಬಂದಿರುವಂಥದ್ದು ವಿಶೇಷವಾಗಿ ಇದಕ್ಕೆ ಕಳೆ ತಂದಿದೆ, ಇನ್ನಷ್ಟು ಸಾನ್ನಿಧ್ಯ ಹೆಚ್ಚಾಗಿದೆ. ಎಲ್ಲರೂ ಕೂಡ ಕೂಡಿ ವಿಶ್ವ ಕಲ್ಯಾಣಕ್ಕಾಗಿ ಮಾಡಿದಂಥ ಈ ಮಹಾಯಾಗ ಮಂಗಳಕರವಾಗಿ ಸಮಾಪ್ತಿಗೊಂಡಿದೆ. ಅದೇ ರೀತಿ ನಮ್ಮ ಶಿವಮೊಗ್ಗ ಗ್ರಾಮಾಂತರದ ಶಾಸಕರಾಗಿರುವಂಥ ಶಾರದಾಪುರ ನಾಯಕರು ಕೂಡ ಬಂದಿದ್ದಾರೆ. ಶಿವಮೊಗ್ಗ ನಗರದ ಮಾಜಿ ಶಾಸಕರಾಗಿರುವಂಥ ಶ್ರೀಯುತ ಪ್ರಸನ್ನಕುಮಾರ್ ಅವರು ಕೂಡ ಬಂದಿದ್ದಾರೆ. ಈ ಎಲ್ಲ ಮತ್ತು ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ಸಮಾಜ ಬಾಂಧವರು ಕೂಡ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಮತ್ತು ಎಲ್ಲ ರೀತಿಯ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು ಕೂಡ ಬಂದಿದ್ದರು. ಈ ಎಲ್ಲ ರೀತಿಯ ಧಾರ್ಮಿಕ ಮುಖಂಡರುಗಳಾಗಿರ್ಬೋದು, ಸಮಾಜದ ಮುಖಂಡರುಗಳಾಗಿರ್ಬೋದು, ಧರ್ಮಾಚಾರ್ಯಗಳಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ವೇದಗಳನ್ನು ಅಧ್ಯಯನ ಮಾಡಿದಂಥವರಾಗಿರ್ಬೋದು, ಎಲ್ಲರೂ ಕೂಡ ಕೂಡಿ ಒಬ್ಬರಿಂದ ಸಾಧ್ಯವಾಗುವಂಥ ಮಹಾಕಾರ್ಯವಲ್ಲ ಇದು. ಅದಕ್ಕೆ ನಾವು ಮಾಡಿದಂಥ ಮಹಾಯಾಗ ವಿಶ್ವ ಕಲ್ಯಾಣಕ್ಕಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ಅಮ್ಮನವರ ಪಾದಕ್ಕೆ ಮುಟ್ಟಿದೆ ಅನ್ನೋದಕ್ಕೆ ಸಾಕ್ಷಿಗೆ ವರ್ಣವೃಷ್ಟಿ ಬಹಳ ಚೆನ್ನಾಗಿ ಅಷ್ಟು ಮಳೆಯ ಆಗಮನ, ವರ್ಣನ ಆಗಮನ ಆಗಿದೆ. ಸೋಮಯಾಗ ಚೈತ್ರ ಮಾಸದ ಶುದ್ಧ ಪೌರ್ಣಿಮೆಯೊಂದಿಗೆ ಅವಭೃತ ಸ್ಥಾನವಾಗಿ ಮಂಗಳಕರವಾಗಿ ಸಮಾಪ್ತಿಯಾಗಿ ನನ್ನ ಚಂಡಿಕಾ ಪಾರಾಯಣದೊಂದಿಗೆ ಇವತ್ತು ಚಂಡಿಕಾ ಶತಚಂಡಿ ಮಹಾಯಾಗ ಮಹಾಪೂರ್ಣಾವತಿ ಸಮಾಪ್ತಿಗೊಂಡಿದೆ. ಅಮ್ಮನವರಿಗೆ ಮಂಗಳಕರವಾಗಿ ಎಲ್ಲ ರೀತಿಯ ವೇದೋಕ್ತವಾದಂಥ ಪೂಜಾದಿ ಕಾರ್ಯಕ್ರಮಗಳು ಮಹಾಮಂಗಳಾರತಿ ಸಂಪನ್ನಗೊಂಡಿದೆ. ಇದರಿಂದ ಇಡೀ ವಿಶ್ವಕ್ಕೆ ಮಂಗಳವಾಗಬೇಕು, ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ಯಾವುದೇ ಜಾತಿ ಮತ ಪಂಥ ಭೇದವಲ್ಲದೆ ಸಮಸ್ತ ಭಗವದ್ಭಕ್ತರಿಗೆ ಸನಾತನ ಧರ್ಮದ ಇದು ಸಂದೃಷ್ಟಿ ತಂದುಕೊಡಲಿ, ಅಭಿವೃದ್ಧಿ ತಂದುಕೊಡಲಿ, ಎಲ್ಲ ಭಕ್ತಾದಿಗಳ ಕಷ್ಟಕಾರ್ಪಣ್ಯಗಳ ಪರಿಹಾರವಾಗಲಿ, ಅಮ್ಮನವರ ಕಲಾ ಸಾನ್ನಿಧ್ಯ ಅಭಿವೃದ್ಧಿ ಆಗಲಿ ಅಂತ ಈ ಮಹಾಕಾರ್ಯ ನಡೆದಿದೆ. ಅದಕ್ಕೋಸ್ಕರವಾಗಿ ಬಂದಂಥ ಎಲ್ಲ ಧರ್ಮಾಚಾರ್ಯರುಗಳಿಗೆ ನಾನು ಈ ಮುಖಾಂತರವಾಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
PRIME 9 KANNADA.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.